ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಚೀನಾ ತನ್ನ ಸೇನಾ ಶಕ್ತಿಯನ್ನು ಭರ್ಜರಿಯಾಗಿ ಪ್ರದರ್ಶಿಸುತ್ತಾ ಬೀಜಿಂಗ್ನ ತಿಯಾನನ್ ಮೆನ್ ಚೌಕದಲ್ಲಿ ನಡೆದ ಗ್ರ್ಯಾಂಡ್ ಮಿಲಿಟರಿ ಪೆರೇಡ್ನಲ್ಲಿ ಭಯಾನಕ UCAV, unmanned combat aerial ವೆಹಿಕಲ್ಸ್ಗಳನ್ನು ಅನಾವರಣಗೊಳಿಸಿದೆ. ಇದು ದ್ವಿತೀಯ ವಿಶ್ವಯುದ್ಧದ ಅಂತ್ಯದ 80ನೇ ವಾರ್ಷಿಕೋತ್ಸವ ಹಾಗೂ ಪೀಪಲ್ಸ್ ಲಿಬರೇಷನ್ ಆರ್ಮಿ PLA ಸಾಧನೆಗಳನ್ನು ಗುರುತಿಸುವ ಕಾರ್ಯಕ್ರಮವಾಗಿತ್ತು. ಈ ಪೆರೇಡ್ನಲ್ಲಿ 50ಕ್ಕೂ ಹೆಚ್ಚು ಅತಿ ಆಧುನಿಕ ಡ್ರೋನ್ಗಳು ಪ್ರದರ್ಶನಗೊಂಡವು. ಅದರಲ್ಲಿ Wing Loong ಸರಣಿ, CH-7 Stealth UCAV ಹಾಗೂ ಹೊಸ GJ-11 Sharp Sword ಸೇರಿದ್ದವು. ಇವು ಸ್ವಯಂಚಾಲಿತವಾಗಿ ಪ್ರಿಸಿಷನ್ ಮ್ಯುನಿಷನ್ ದಾಳಿಗಳನ್ನು ನಡೆಸಬಲ್ಲ ಸಾಮರ್ಥ್ಯ ಹೊಂದಿದೆ. ಈ ಪ್ರದರ್ಶನದ ನಂತರ ಭಾರತದಲ್ಲಿ ತಕ್ಷಣವೇ ಚರ್ಚೆಗಳು ಜೋರಾಗಿವೆ. ರಕ್ಷಣಾ ವಿಶ್ಲೇಷಕರು, ನಿವೃತ್ತ ವಾಯುಪಡೆಯ ಅಧಿಕಾರಿಗಳು ಮತ್ತು ನೀತಿ ತಜ್ಞರು ಪ್ರಶ್ನಿಸುತ್ತಿದ್ದಾರೆ, ಯಾಕೆ ಭಾರತದ UCAV ಯೋಜನೆಗಳು ಇನ್ನೂ ನಿಧಾನಗತಿಯಲ್ಲಿವೆ? ಭಾರತದ ಪ್ರಮುಖ ಯೋಜನೆಗಳು Ghatak UCAV, HALE CATS Warrior 1, CATS Warrior 2 ಹಾಗೂ HALನ RUAV ಇನ್ನೂ ಸ್ಲೋ ಬರ್ನರ್ ಹಂತದಲ್ಲೇ ಇವೆ. ವಿಶೇಷವಾಗಿ CATS Warrior ಇನ್ನೂ ಆಂತರಿಕ DRDO funding ಮೇಲೆಯೇ ಅವಲಂಬಿತವಾಗಿದೆ. HALE UCAV ಪ್ರಸ್ತಾವನೆಗಳು ಕೂಡ ಅನುಮೋದನೆಗಾಗಿ ಕಾಯುತ್ತಲೇ ಇವೆ. ಇದೇ ಸಮಯದಲ್ಲಿ ಚೀನಾ ತನ್ನ ಇನ್ಫಾರ್ಮಟೈಸೇಷನ್ ಸ್ಟ್ರಾಟಜಿ ಮೂಲಕ ತಂತ್ರಜ್ಞಾನದ ಆಧಿಪತ್ಯ ಸಾಧಿಸಲು ಮುನ್ನಡೆಯುತ್ತಿದೆ. GJ-11 ಎಂಬ ಸ್ಟೆಲ್ತ್ ಡ್ರೋನ್ 2000 ಕಿಲೋಮೀಟರ್ ರೇಂಜ್ ಹಾಗೂ AI targeting ಹೊಂದಿದೆ. ಜೊತೆಗೆ ಡ್ರೋನ್ ಸ್ವಾರ್ಮ್ಗಳು ಕೂಡ ಪ್ರದರ್ಶಿಸಲ್ಪಟ್ಟವು. ಇವು ದಕ್ಷಿಣ ಚೀನಾ ಸಮುದ್ರ ಮತ್ತು ಭಾರತದ LAC ಗಡಿ ಪ್ರದೇಶಗಳಲ್ಲಿ ಅಸಿಮೆಟ್ರಿಕ್ ವಾರ್ಫೇರ್ಗೆ ದೊಡ್ಡ ತಂತ್ರವಾಗಿ ಪರಿಣಮಿಸುತ್ತವೆ. ಭಾರತದಲ್ಲಿ ಸೋಷಿಯಲ್ ಮೀಡಿಯಾ ತುಂಬ ಚುರುಕಾಗಿದೆ. "ಫಾಸ್ಟ್ ಟ್ರ್ಯಾಕ್ India UCAV" ಎಂಬ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗುತ್ತಿದೆ. ನಿವೃತ್ತ ಏರ್ ಮಾರ್ಷಲ್ ಸಂಜಯ್ ಅರೋರಾರವರು, ಚೀನಾದ ಡ್ರೋನ್ ಪೆರೇಡ್ ನಮಗೆ ಎಚ್ಚರಿಕೆಯಾಗಿದೆ. ಘಾತಕ್ ಹಾಗೂ ಹೇಲ್ ಯೋಜನೆಗಳಿಗೆ ತಕ್ಷಣದ ಫಂಡಿಂಗ್ ಹಾಗೂ ಸ್ಪಷ್ಟ ಟೈಮ್ಲೈನ್ ಬೇಕು, ವಿಳಂಬ ಬೇಡ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ Centre for Air Power Studies ಹಾಗೂ ಇತರ ಸ್ಟ್ರಾಟಜಿಕ್ ಥಿಂಕ್ ಟ್ಯಾಂಕ್ಗಳು ಕೂಡ ಆತ್ಮನಿರ್ಭರ ಭಾರತದ ಅಭಿಯಾನದಡಿ ಡೆಡಿಕೇಟೆಡ್ ಬಜೆಟ್ ಹಂಚಿಕೆಯಾಗಬೇಕು ಎಂದು ಒತ್ತಾಯಿಸುತ್ತಿವೆ. ಭಾರತದ UCAV ಯೋಜನೆಗಳ ಸ್ಥಿತಿಗತಿಗಳ ಬಗ್ಗೆ ತಿಳಿಯೋಣ. Ghatak UCAV DRDO ADE ಬೆಂಗಳೂರಿನಲ್ಲಿ ಅಭಿವೃದ್ಧಿಪಡಿಸುತ್ತಿರುವ ಸ್ಟೆಲ್ತ್ ಅನ್ಮ್ಯಾನ್ಡ್ ಸ್ಟ್ರೈಕ್ ವಾಹನವಾಗಿದೆ. 1000 ಕೆಜಿ ಸ್ಮಾರ್ಟ್ ಮ್ಯುನಿಷನ್ ಹೊರುವ ಸಾಮರ್ಥ್ಯ, 1000 ಕಿಲೋಮೀಟರ್ಗಿಂತ ಹೆಚ್ಚು ರೇಂಜ್ ಹೊಂದಿದೆ. 2016ರಲ್ಲಿ ಸುಮಾರು 2500 ಕೋಟಿ ಅನುಮೋದನೆ ಸಿಕ್ಕಿತು. ಆದರೆ ಕಾವೇರಿ ಇಂಜಿನ್ ಇಂಟಿಗ್ರೇಷನ್ ಸಮಸ್ಯೆಯಿಂದ ಪೂರ್ಣ ಪ್ರಮಾಣದ ಪ್ರೋಟೋಟೈಪ್ 2027ರವರೆಗೂ ವಿಳಂಬವಾಗಿದೆ. HALE UCAV, high altitude long endurance.
30,000 ಅಡಿ ಎತ್ತರದಲ್ಲಿ ISR ಮತ್ತು ಸ್ಟ್ರೈಕ್ ಸಾಮರ್ಥ್ಯ. 24 ಗಂಟೆಗಳ ಎಂಡ್ಯೂರೆನ್ಸ್ಗಾಗಿ 2020ರಲ್ಲಿ ಕಲ್ಪನೆಗೊಂಡ ಯೋಜನೆಯಾಗಿದೆ. ಆದರೆ 2024ರಲ್ಲಿ ADE ನೀಡಿದ ಪ್ರಸ್ತಾವನೆ ಇನ್ನೂ MOD ಅನುಮೋದನೆಗೆ ಕಾಯುತ್ತಿದೆ. ಯಾವುದೇ ಡೆಡಿಕೇಟೆಡ್ ಫಂಡಿಂಗ್ ಇಲ್ಲ. CATS Warrior DRDO ಅಭಿವೃದ್ಧಿಪಡಿಸುತ್ತಿರುವ ಲಾಯಲ್ ವಿಂಗ್ಮ್ಯಾನ್ UCAV. ಮ್ಯಾನ್ಡ್ ಫೈಟರ್ಗಳಾದ ರಾಫೇಲ್ ಅಥವಾ Su-30 MKI ಜೊತೆ ಮ್ಯಾನ್ಡ್ ಅನ್ಮ್ಯಾನ್ಡ್ ಟೀಮಿಂಗ್ MUMT ಸಾಮರ್ಥ್ಯ. ಸ್ವಾರ್ಮ್ ಕೇಪಬಿಲಿಟಿ, AI ಹಾಗೂ ಮೆಷಿನ್ ಮಾಡ್ಯೂಲ್ಗಳೊಂದಿಗೆ ವಿನ್ಯಾಸದಲ್ಲಿದೆ. 2021ರಲ್ಲಿ DRDO ಆಂತರಿಕ ಫಂಡಿಂಗ್ ಮೂಲಕ ಪ್ರಾರಂಭ. 2028ರಲ್ಲಿ ಪ್ರೋಟೋಟೈಪ್ ಹೊರಬರುವ ನಿರೀಕ್ಷೆ ಇದೆ. CATS Warrior 2 large version, ಹೆಚ್ಚಿನ wingspan, long range strike, hypersonic missile integration. ಇದೀಗ ಕೇವಲ ಕಾನ್ಸೆಪ್ಟ್ ಹಂತದಲ್ಲೇ ಇದೆ. HAL RUAV 200 ಭಾರತೀಯ ಸೇನೆ ಮತ್ತು ನೌಕಾಪಡೆಗಾಗಿ HAL ಅಭಿವೃದ್ಧಿಪಡಿಸುತ್ತಿರುವ ರೋಟರಿ UAV ಆಗಿದೆ. ತಜ್ಞರ ಪ್ರಕಾರ ಈ ಎಲ್ಲ ಯೋಜನೆಗಳಿಗೆ ಒಟ್ಟು 10,000 ಕೋಟಿ ಹೂಡಿಕೆಯ ಅಗತ್ಯವಿದೆ. ಆದರೆ ಟೆಕ್ನಾಲಜಿ ಡಿಸೈನ್ ರೆಜಿಮ್, ಇಂಜಿನ್ ಮೇಲಿನ ನಿರ್ಬಂಧ, ಮಾನವ ಸಂಪನ್ಮೂಲದ ಕೊರತೆ ಹಾಗೂ ಆಂತರಿಕ ಫಂಡಿಂಗ್ ಅವಲಂಬನೆ ಕಾರಣದಿಂದಾಗಿ 2030 ಅಥವಾ 2035ರವರೆಗೆ ವಿಳಂಬವಾಗುವ ಭೀತಿ ಇದೆ. DRDOನ ಮಾಜಿ ಮುಖ್ಯಸ್ಥರಾದ ಡಾಕ್ಟರ್ ಜಿ ಸತೀಶ್ ರೆಡ್ಡಿ ಅವರು, ಚೀನಾದ ಈ UCAV fleet ಕೇವಲ ತಂತ್ರಜ್ಞಾನವಲ್ಲ, ಅದು ಉದ್ದೇಶದ ಘೋಷಣೆ. ಭಾರತ ಕೂಡ ತಕ್ಷಣ ಘಾತಕ್ ಹಾಗೂ ಹೇಲ್ ಯೋಜನೆಗಳಿಗೆ ಆದ್ಯತೆ ನೀಡಬೇಕು. UAV drone ಸ್ವಾರ್ಮ್ಗಳಿಗೆ 1,000 ಕೋಟಿ ಅನುಮೋದಿಸಿದರೂ ಕನಿಷ್ಠ 5,000 ಕೋಟಿ UCAV acceleration fund, industry ಟೈಅಪ್ಗಳು ಹಾಗೂ ಸ್ಟ್ರೀಮ್ಲೈನ್ ಕ್ಲಿಯರೆನ್ಸ್ಗಳಿಗೆ ಅಗತ್ಯವಿದೆ ಎಂದು ತಜ್ಞರು ಸೂಚಿಸಿದ್ದಾರೆ. ಚೀನಾ ತನ್ನ ಡ್ರೋನ್ ಸಾಮರ್ಥ್ಯವನ್ನು ಮುಂದಿಟ್ಟುಕೊಂಡು ಏಷ್ಯಾದ ಆಕಾಶದಲ್ಲಿ ಪ್ರಾಬಲ್ಯ ಸಾಧಿಸಲು ಹೆಜ್ಜೆ ಹಾಕುತ್ತಿದೆ. ಭಾರತ ತಕ್ಷಣವೇ ತನ್ನ UCAV ಯೋಜನೆಗಳನ್ನು ವೇಗಗೊಳಿಸದಿದ್ದರೆ ಮುಂದಿನ ದಶಕದಲ್ಲಿ ದೊಡ್ಡ ತಂತ್ರಜ್ಞಾನ ಅಂತರ ಉಂಟಾಗುವ ಸಾಧ್ಯತೆ ಇದೆ. ಇದು ಭಾರತ ಮತ್ತು ಚೀನಾ ನಡುವಿನ ಡ್ರೋನ್ ರೇಸ್ನ ಕತೆ. ನೀವು ಏನು ಅಂದುಕೊಳ್ಳುತ್ತೀರಿ? ಭಾರತ UCAVಗಳನ್ನು ಫಾಸ್ಟ್ ಟ್ರ್ಯಾಕ್ ಮಾಡಬಹುದಾ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.